ಸರ್ಕಾರಿ ನೌಕರರುಗಳು, ನಾನು ಒಬ್ಬ ಸರ್ಕಾರಿ ನೌಕರನೇ, ನನ್ನ ಸಂವಿಧಾನದಲ್ಲಿ ಒಬ್ಬ ಸರ್ಕಾರಿ ನೌಕರ ಅಂತೇಳಿ ನಾನಾಗ್ಲಿ, MLCಗಳಾಗ್ಲಿ, ಮಂತ್ರಿಗಳಾಗ್ಲಿ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಕೂಡ ಸಂವಿಧಾನದಲ್ಲಿ ನಮ್ಮನ್ನ ಸರ್ಕಾರಿ ನೌಕರು ಅಂತಾನೆ ಟ್ರೀಟ್ ಮಾಡಿದ್ದಾರೆ. ಸೊ ನಾವು ಸರ್ಕಾರಕ್ಕೆ ಕೆಲಸ ಮಾಡಬೇಕು. ಏಂತಕ್ಕೆ ನಮಗೆ ಜನರು ಸಂತೋಷವಾಗಿಡಬೇಕು ಅಂತ ಹೇಳಿ ಇವತ್ತು ಈ ಪ್ರಯತ್ನ ಎಲ್ಲ ನಾವು ಇವತ್ತು ಮಾಡ್ತಾ ಇದ್ದೇವೆ. ನಮ್ಮ ಅಧಿಕಾರಿಗಳು ಏಂತಕ್ಕೆ ಅವ್ರಿಗೆ ಸಂಬಳ ಕೊಡ್ತಾರೆ, ನನಗೇಂತಕ್ಕೆ ಸಂಬಳ ಕೊಡ್ತಾರೆ? ನೊಂದಂತ ಜನರಿಗೆ ಇವತ್ತು ಸಹಾಯ ಆಗ್ಬೇಕು ಅಂತೇಳಿ. ನೀವು ದೇವಸ್ಥಾನಕ್ಕೆ ಹೋಗ್ತೀರಿ, ಏಂತಕ್ಕೆ ಹೋಗ್ತೀರಿ ದೇವಸ್ಥಾನಕ್ಕೆ? ನನ್ನ ಮಕ್ಳಿಗೆ ಒಳ್ಳೆ ಆರೋಗ್ಯ ಕೊಡಪ್ಪ, ವಿದ್ಯಾಭ್ಯಾಸ ಕೊಡಪ್ಪ, ನೆಮ್ಮದಿ ಕೊಡಪ್ಪ, ಇಲ್ಲ ಮನೆ ಕಟ್ಸ್ಕೊಡಪ್ಪ, ಸೈಟ್ ಕೊಡಪ್ಪ, ಒಳ್ಳೆ ಕಡೆ ಬಿದ್ದು ಮದುವೆ ಮಾಡ್ಸಪ್ಪ ಅಂತೇಳಿ ನಿಮ್ಮ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ನೀವು ದೇವಾಲಯಕ್ಕೆ ಹೋಗ್ತೀರಿ. ನನಗೆ ನನ್ನ ಲೆಕ್ಕ ಸರ್ಕಾರಿ ಕಚೇರಿ ಅಂತ ಅಂದ್ರೆ ಅದು ದೇವಾಲಯ ಇದೆ. ಇವತ್ತು ನಮ್ಮ ಅಧಿಕಾರಿಗಳು ಕೂಡ ದೇವರವ್ರಿಗೊಂದು ಜವಾಬ್ದಾರಿ ಕೊಟ್ಟವ್ರೆ. ಅವರ ಕೆಲಸವನ್ನ ಅಧಿಕಾರಿ ಮುಖಾಂತರ ದೇವರು ಅವರಿಗೆ ಮನಸ್ಸನ್ನ ಕೊಟ್ಟು ನಿಮ್ಮೆಲ್ಲರಿಗೂ ಸೇವೆ ಮಾಡಲಿ ಅಂತೇಳಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನನಗೂ ಕೂಡ ನೀವೆಲ್ಲ ಇಡೀ ರಾಜ್ಯದ ಜನತೆ ನನಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ 224 ಜನ MLA ಮಾಡಿ 136 ಜನ ಸರ್ಕಾರದ ರಚನೆ ಮಾಡಿಸಿ, ಒಂದು ನಿಮಿಷ ರವಿ, ನಿಮಿಷ ಒಂದು ನಿಮಿಷ ನೀವೆಲ್ಲ ಸೇರಿ ಜನರ ಸೇವೆಯನ್ನ ಮಾಡ್ಲಿಕ್ಕೋಸ್ಕರ ನಮ್ಮನ್ನು ಕೂಡ ಕೂಡಿಸಿದ್ದೀರಿ. ಇನ್ನು ನಾವೇನ್ ಮಾಡ್ಬೋದು? ಈಗ ನಿನ್ನೆ ನಾನು ಒಂದಿನ ಇದೇ ರೀತಿ ಸಭೆನ ಮಾಡಿದ್ದೆ, ಇವತ್ತು ಎರಡು ಕಡೆ ಮಾಡ್ತಾ ಇದ್ದೀನಿ, ಇನ್ನೆರಡು ಕಡೆ ಮಾಡ್ತೀನಿ, ಟೌನಲ್ಲಿ ಎರಡು ಕಡೆ ಮಾಡ್ತೀನಿ. ಈಗಾಗಲೇ 3,000 ಜನ ಅರ್ಜಿಗಳನ್ನ ಈಗಾಗಲೇ ತಲುಪಿಸಿದ್ದಾರೆ. ಅವರ ನೋವು, ಅವರ ದುಃಖ, ಅವರ ದುಮಾನ, ನನಗೆ ಸಾಲ ಬೇಕು, ನಾನು ಬದುಕಲಿಕ್ಕೆ ಅಂತ ಹೇಳಿದ್ದಾರೆ, ಬೀದಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ದಾರೆ, ಒಂದು ಸಣ್ಣ ಅಂಗಡಿ ಮಡಿಕೋತೀನಿ ಅಂತ ಹೇಳಿದ್ದಾರೆ, ನನಗೆ ಸೈಟ್ ಇಲ್ಲ ಅಂತ ಹೇಳಿದ್ದಾರೆ, ನನಗೆ ಮನೆ ಇಲ್ಲ ಅಂತ ಕೇಳ್ಕೊಂಡಿದ್ದಾರೆ, ನಮ್ಮೂರಲ್ಲಿ ರಸ್ತೆ ಆಗ್ಬೇಕು ಅಂತ ಹೇಳಿದ್ದಾರೆ, ಸ್ಮಶಾನಕ್ಕೆ ಜಾಗ ಬೇಕು ಅಂತ ಹೇಳಿದ್ದಾರೆ, ಹಿಂಗೆ ಕೆಲವರೆಲ್ಲ ಕಾಲುವೆಗಳೆಲ್ಲ ಸ್ವಲ್ಪ ರಿಪೇರಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ, ಅಂತರ್ಜಲ ಹೆಚ್ಚಿಸಬೇಕು ಅಂತ ಹೇಳಿದ್ದಾರೆ. ಹಿಂಗೆ ವಿವಿಧ ರೀತಿಯಲ್ಲಿ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಕೆಲವರು ನಮ್ಗೆ ನೀವು ಬರ್ತಾ ಇದ್ದೋ ಪೆನ್ಷನ್ ನಿಂತೋಗಿದೆ ಅಂತ ಹೇಳಿದ್ದಾರೆ, ಓಲ್ಡ್ ಏಜ್ ಪೆನ್ಷನ್ ನಿಂತೋಗಿದೆ, ವಿಡೋ ಪೆನ್ಷನ್ ನಿಂತೋಗಿದೆ.
ಸಂಧ್ಯಾ ಸುರಕ್ಷಾ ಯೋಜನೆ ಬರ್ತಾ ಇಲ್ಲ. ರೈತರಿಗೇನು ದುಡ್ಡು ಬರಬೇಕು, ಆ ದುಡ್ಡು ನಮಗೆ ತಲುಪ್ತಾ ಇಲ್ಲ. ಪೋಡಿ ಆಗಿಲ್ಲ, ನಮಗೆ ಖಾತೆ ಆಗಿಲ್ಲ. ಆಮೇಲೆ ಮೊನ್ನೆ ಪಂಚಾಯತಿ ಚೇರ್ಮನ್ ಒಂದು ಹೆಣ್ಮಗಳು ಹೇಳ್ತಾ ಇದ್ಲು, ನಮ್ಮ PDOಗಳು 15,000 ರೂಪಾಯಿ ಕೇಳ್ತಾ ಇದ್ದಾರೆ ಅಂತೇಳಿ. ಸೊ ಹೇಳಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ, ಮುಂದಕ್ಕೆ ಈ ಬಡವರಿಗೆ ಮನೆ ಕಟ್ಟಕ್ಕೆ, ಮನೆಗೆ ಸೈಟ್ಗೆ ಖಾತೆ ಮಾಡ್ಕೊಳಕ್ಕೆ, ಪೋಡಿ ಮಾಡಕ್ಕೆ ಯಾವ್ದಾದ್ರು ಅಧಿಕಾರಿಗಳು, ನೌಕರು ಹಣ ಕೇಳಿದ್ರೆ ಇಂಥ ಒಂದು ಟೆಲಿಫೋನ್ ನಂಬರ್ ಕೊಟ್ಟು ತಿಳಿಸಿ, ಆವತ್ತೇ ಅವ್ರನ್ನ ಬಲಿ ಮಾಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.